ಕಳಾಲೆ ಈ ವರ್ಷ ತಿನ್ನಲೇಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದೆ. ಹಣ್ಣುಗಳಾಲೆ ಸಿಗೋದು ಬಹಳ ಕಷ್ಟ. ಇವತ್ತು ನಾನು ಹರಮನೆ ಸುಧಾಕರ್ ಹೋದ್ವಿ. ಸುಧಾಕರ್ ತನ್ನ ಮಾಯಾತಿನ ಮೂಲಕ, ತನ್ನ ಸ್ಥೈರ್ಯದ ಮೂಲಕ, ತನ್ನ ಶೈಲಿಯ ಮೂಲಕ ಬಿದಿರುಡಿ ಒಂದರಲ್ಲಿ ಕಂಗೊಳಿಸ್ತಾ ಇದ್ದಂತಹ ಹಣ್ಣು ಕಳಾಲೆಯನ್ನ ಚರಚರ ಕೊಯ್ದಾಯ್ತು, ಅದನ್ನ ತಂದು ಆಯ್ತು. ಆದ್ರೆ ಈ ಕಳಾಲೆನ ನೀವು ಹೆಚ್ಚಿ ಅವತ್ತೇ ಪಲ್ಯ ಮಾಡೋದಕ್ಕೆ ಸಾಧ್ಯ ಇಲ್ಲ. 3 ದಿನ ನೆನೆಸಿಡಬೇಕು. ಯಾಕೆ ಅಂತಂದ್ರೆ ಅದು ವಿಷವಾಗಿ ಪರಿಣಮಿಸುವ ದೆಸೆಯಿಂದ ಹಣ್ಣು ಕಳಾಲೆನ ನೀವು ಅವತ್ತಿನ ದಿನಾನೇ ತಿನ್ನಬಾರ್ದು ಅನ್ನೋಂಥದ್ದು ಒಂದು ಐತಿಹ್ಯ. ಹಾಗೆಯೇ ಅದಕ್ಕೆ ಕತ್ತಿ ತಾಕಿಸಿದಾಗ ಅದು ವಿಷವಾಗ್ತದೆ ಅಂತ ಹೇಳಿ ಹೇಳ್ತಾರೆ. ಇನ್ನೂ ಒಂದು ಅಂತಂದ್ರೆ ಈ ಕಳಲೆ ಪಲ್ಯ ಏನು ರುಚಿಕಟ್ಟಾಗಿರ್ತದೆ, ಆದ್ರೆ ಅದನ್ನ ನೀವು ಯಾವತ್ತೂ ಸಹ ಅದನ್ನೇನು ಅದರ ಸಿಪ್ಪೆ ಇರುತ್ತೋ ಆ ಸಿಪ್ಪೆಯನ್ನ ಹಕ್ಲು ಬೈಲಿನಲ್ಲೋ ರಸ್ತೆನಲ್ಲೋ ಅಥವಾ ಗೊಬ್ಬರ ಗುಂಡಿಗೋ ಹಾಕಬಾರದು. ಯಾಕೆ ಅಂತಂದ್ರೆ ಇದು ಕೆಟ್ಟ ಮಾತು ಕೇಳೋದಕ್ಕೆ ಒಂದು ದಾರಿ ಆಗ್ತದೆ. ಅದನ್ನ ಜಾನುವಾರುಗಳು ತಿಂದ್ರೆ ಅವುಗಳು ವಿಷ ಏರಿ ಸತ್ತು ಹೋಗುವಂತಹ ಸಾಧ್ಯತೆಯೂ ಸಹ ಇದೆ. ಕಳಲೆನಲ್ಲಿ ಬೇರೆ ಬೇರೆ ತರದ ಭಕ್ಷ್ಯಗಳನ್ನ ಮಾಡೋದು ಅದೆಲ್ಲ ನಿಮ್ಗೆಲ್ಲ ಗೊತ್ತಿರೋಂಥದ್ದೇ. ಉಪ್ಪಿನಕಾಯಿ ಹಾಕ್ತಾರೆ, ಆ ಉಪ್ಪಿನಕಾಯಿ ನೀಡಂತ ಸ್ಮೆಲ್ಲಿಗೆ ಮನಸ್ಸೊಲ್ದೇ ಇರೋಂಥವ್ರು ಯಾರೂ ಸಹ ಇಲ್ಲ. ಇದು ಕಳಲೆಯ ಒಂದು ಮಹತ್ವ.